ರಾಮ ಭಕ್ತರಿಗೆ ಇದೊಂದು ಚಾನ್ಸ್. ಫಸ್ಟು ಅಯೋಧ್ಯ ಎಲ್ಲಿ ಬರುವುದು ಎಂದು ತಿಳಿದುಕೊಳ್ಳೋಣ. ಅಯೋಧ್ಯ ಬರುವುದು ಉತ್ತರ ಪ್ರದೇಶ್ ರಾಜ್ಯದಲ್ಲಿ. ಹಾಗೆ ನಮ್ಮ ಹಿಂದೂಗಳಿಗೆ ಪ್ರಮುಖರ ಕ್ಷೇತ್ರವಾದ ತುಂಗಾ, ಯಮುನಾ, ಕಾವೇರಿ ನದಿಗಳ ಸಂಗಮ ಸ್ಥಳವಾದ ಪ್ರಯಾಗ್ರಾಜ್ವಾದ ಅಯೋಧ್ಯೆಯಿಂದ ಕೇವಲ ನೂರ ಅರವತ್ತೇಳು ಮೀಟರ್ ದೂರವಿದೆ. ಹಾಗೆ ಶ್ರೀಕೃಷ್ಣನ ಜನ್ಮಸ್ಥಳವಾದ ಮಥುರಾ ಮತ್ತು ಆಂಧ್ರಗಳ ಕ್ಷೇತ್ರವಾದ ವಾರಣಾಸಿ ಎಂಬ ಕ್ಷೇತ್ರಗಳಿಗೆ ಹೋಗಿ ಬರಬಹುದು. ಹಾಗೆ ನಿಮಗೆ ಜಾಸ್ತಿ ರಿಸ್ಕ್ ಇರೋಲ್ಲ, ಕಷ್ಟನೂ ಆಗೋದಿಲ್ಲ. ಅಯೋಧ್ಯೆಗೆ ಹೋಗುವಂಥ ರಾಮ ಭಕ್ತರಿಗೆ ಸೂಪರ್ ಚಾನ್ಸ್ ಇದು. ಇನ್ನು ರಾಮ ಭಕ್ತರಿಗೆ ಯಾವ ಯೋಚನೆ ಕೂಡ ಇರುವುದಿಲ್ಲ. ಇದು ರಾಜ್ಯ ಬಿ ಜೆ ಪಿ ಕೊಡುತ್ತಿದೆ ಸುವರ್ಣ ಅವಕಾಶ. ನೀವು ಅಯೋಧ್ಯೆಗೆ ನಿರಾಯಾಸವಾಗಿ ಹೋಗಿರ ಹೋಗಿ ಬರಬಹುದು. ಜಾಸ್ತಿ ರಿಸ್ಕ್ ಇರೋಲ್ಲ, ಕಷ್ಟನೂ ಕೂಡ ಆಗೋದಿಲ್ಲ. ಕೇವಲ ಮೂರು ಸಾವಿರದಲ್ಲಿ ರಾಮ ಭಕ್ತರಿಗೆ ಎಲ್ಲ ವ್ಯವಸ್ಥೆ. ರಾಮನ ಸನ್ನಿಧಿಗೆ ಹೋಗೋರಿಗೆ ವಿಜಯೇಂದ್ರ ಬಿಗ್ ಅನೌನ್ಸ್ ಮಾಡಿದ್ದಾರೆ. ನಮ್ಮ ನಮ್ಮ ರೀತಿ ಮಿಡಲ್ ಕ್ಲಾಸ್ ಜನರಿಗೆ ಇದು ಉಪಯೋಗವಾಗುತ್ತದೆ. ಕೇವಲ ಮೂರು ಸಾವಿರ ರೂಪಾಯಿಲ್ಲ ಎಲ್ಲ ಏನೆಲ್ಲ ಸಿಗುತ್ತೆ ಗೊತ್ತಾ? ಅಯೋಧ್ಯೆಗೆ ಹೋಗೋ ರಾಮ ಭಕ್ತರಿಗೆ ಸೂಪರ್ ಚಾನ್ಸ್. ರಾಮ ಭಕ್ತರಿಗೆ ರಾಜ್ಯ ಬಿ ಜೆ ಪಿ ಕೊಡುತ್ತಿದೆ ಒಳ್ಳೆ ಸುವರ್ಣ ಅವಕಾಶ. ಅದೇನೆಂದರೆ ರಾಮ ಭಕ್ತರಿಗೆ ಬಿ ಜೆ ಪಿಯಿಂದ ಇಪ್ಪತ್ತೈದು ರೈಲುಗಳನ್ನು ಹೊರಡಿಸಿದ್ದಾರೆ. ಒಂದೊಂದು ರೈಲಿನಲ್ಲಿ ಇಪ್ಪತ್ತು ಸಾವಿರ ಜನರಿಗೆ ಫ್ರೀ ಟಿಕೆಟ್ ಇರುತ್ತದೆ. ರೈಲಿನಲ್ಲಿ ರಾಮ ಭಕ್ತರಿಗೆ ಫ್ರೀಯಾದ ಊಟ ತಿಂಡಿ. ಅಯೋಧ್ಯೆಗೆ ಹೋದ ಹೋದ ಬಳಿಕ ಉಳಿದುಕೊಳ್ಳ ಕೊಳ್ಳುವುದಕ್ಕೆ ಫ್ರೀ ಲಾಡ್ಜ್. ನಿಮಗೆ ವಯಸ್ಸಾಗಿದ್ದರೂ ಟೆನ್ಷನ್ ಬೇಡವೇ ಬೇಡ. ಯಾಕೆಂದರೆ ಒಂದೊಂದು ಬೋಗಿಗೆ ಇರ್ತಾರೆ ಇಬ್ಬಿಬ್ಬರು ಕೋಆರ್ಡಿನೇಟ್ಸ್. ಅಷ್ಟೇ ಅಲ್ಲ, ಅಯೋಧ್ಯೆ ಕೂಗಿತು ಅಲೆ ಕನ್ನಡದಲ್ಲೇ ಗೈಡ್. ಇನ್ನೆರಡು ತಿಂಗಳು ಅಯೋಧ್ಯೆಗೆ ಹೂವಿನಂತೆ ಹೋಗಿ ಬನ್ನಿ. ಈಗಾಗಲೇ ಫೆಬ್ರವರಿವರೆಗೂ ಮೂವತ್ತು ಸಾವಿರ ಭಕ್ತರಿಗೆ ಬುಕ್ಕಿಂಗ್. ಒಟ್ಟು ಅರವತ್ತು ದಿನಗಳ ಕಾಲ ಇರಲ್ ಇರಲಿದೆ. ರಾಮ ಭಕ್ತರಿಗೆ ಬಿ ಜೆ ಪಿ ಆಫರ್. ಅಯೋಧ್ಯೆಗೆ ಹೋಗೋ ಹೋಗಿ ಬನ್ನಿ. ವಿಶೇಷ ಕಾರ್ಡ್, ಕ್ಯೂ ಆರ್ ಕೋಡ್ ಕೇವಲ ಮೂರು ಸಾವಿರದಲ್ಲಿ ಹೋಗಿ ಬರೋ ತನಕ ಎಲ್ಲವೂ ಫ್ರೀ. ಎಲ್ಲರೂ ಕೂಡ ಅಯೋಧ್ಯೆಗೆ ಹೋಗಿ ಬರುವ ಚಾನ್ಸ್ ಇದೊಂದು ಆಗಿದೆ. ಎಲ್ಲರೂ ಹೋಗಿ ಬನ್ನಿ, ರಾಮನ ರಾಮನ ದರ್ಶನ ತೆಗೆದುಕೊಳ್ಳಿ, ಸಾರಿ ಪಡೆದುಕೊಳ್ಳಿ. ಮೋದಿಜಿಯವರೇ ಅಯೋಧ್ಯೆಯನ್ನು ಕಟ್ಟಿಸಿದ್ದಾರೆ. ಎಲ್ಲರಿಗೂ ರಾಮನ ದರ್ಶನವನ್ನು ಪಡೆದುಕೊಳ್ಳುವ ಹಾಗೆ ಮಾಡಿದ್ದಾರೆ. ಹಾಗೆ ಈಗ ಬಡವರಿಂದ ಶ್ರೀಮಂತನವರೆಗೂ ಕೂಡ ಶ್ರೀರಾಮನ ದರ್ಶನವನ್ನು ಪಡೆಯುವ ಭಾಗ್ಯವನ್ನು ಕೂಡ ಕಲ್ಪಿಸಿದ್ದಾರೆ. ಹಾಗೆ ಜನರಿಗೆ ಯಾವುದೇ ತೊಂದರೆ ಇಲ್ಲದ ಹಾಗೆ ಅಯೋಧ್ಯಕ್ಕೆ ತಲುಪುವ ಹಾಗೆ ಮಾಡಿದ್ದಾರೆ. ಅಲ್ಲಿನ ಜನರಿಗೆ ಅಯೋಧ್ಯದ ಶ್ರೀರಾಮನಿಂದ ಸಹಾಯವಾಗುತ್ತಿದೆ. ಹಾಗೆ ರಜೆ ದಿನಗಳಲ್ಲಿ ಮತ್ತು ಶಾಲಾ ಕಾಲೇಜುಗಳಿಂದ ಅಯೋಧ್ಯೆಯಲ್ಲಿ ಪ್ರವಾಸಕ್ಕೆ ಹೋಗುವ ಏರ್ಪಾಟನ್ನು ಮಾಡಿದ್ದಾರೆ. ಅಯೋಧ್ಯ ಕರ್ನಾಟಕದಿಂದ ಬಹಳ ಜನ ಹೋಗುತ್ತಿದ್ದಾರೆ.
ನೀವು ಬೆಂಗಳೂರಿಂದ ಅಯೋಧ್ಯಕ್ಕೆ ಒಂದು ಡೈರೆಕ್ಟ್ ಟ್ರೈನ್ ಇದೆ. ಆ ನಂಬರ್ ಒಂದು ಐದು ಸೊನ್ನೆ ಎರಡು ನಾಲ್ಕು. ಆ ಟ್ರೈನಿನಿಂದ ನೀವು ಅಯೋಧ್ಯಕ್ಕೆ ಹೋಗ ಬರಬಹುದು. ಧನ್ಯವಾದಗಳು. ಇನ್ನು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ, ಸಬ್ಸ್ಕ್ರೈಬರ್ ಆಗಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.